ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು. ಹೇಳಬೇಕು ಅಂದರೆ ಗಂಡು ಮಗು ಇರಲಿಲ್ಲ. ಮನೆಗೆ ರಾಯರು ಕರ್ಕೊಂಡೋದ್ಮೇಲೆ ನಮಗೆ ಗಂಡು ಮಗು ಆಗಿದ್ದು. ಆಮೇಲೆ ನಮ್ಮದೇ ಸ್ವಂತ ಕಂಪ್ನಿ ಮಾಡಿದ್ವಿ. ಒಂದು 3 ಪ್ರಾಜೆಕ್ಟ್ ನಡೀತಾ ಇದೆ. ತುಂಬ ಚೆನ್ನಾಗಾಗಿದೆ ನಮ್ಮದು. ಆರ್ಥಿಕ ಸ್ಥಿತಿ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ. ಲಾಸ್ಟ್ ಇಯರು ನಮ್ಮ ಸ್ವಾಮಿಗಳು ಬಂದು ನಮ್ಮ ಮನೆಗೆ ರಾಯರ ಪೂಜೆ ಮಾಡಿಕೊಟ್ಟಿದ್ರು. ಅದಾದಮೇಲೆ ನಮಗೆ ತುಂಬ ಒಳ್ಳೆಯದಾಯಿತು. ಯಾವ ಥರ ಅಂದರೆ, ನಾವೊಂದು ರಾಘವೇಂದ್ರ ಸ್ವಾಮಿಗಳ ಎನ್ಕ್ಲೇವ್ ಅಂತ ಒಂದು 1 ಎಕರೆ ಲೆವೇಟ್ ಮಾಡಿದ್ವಿ. ಅಲ್ಲಿಗೂ ರಾಘವೇಂದ್ರ ಸ್ವಾಮಿ ಕರ್ಕೊಂಡೋಗಿ ನಾವು ಪೂಜೆ ಮಾಡಿಸಿದಾಗ ವಿತಿನ್ ನಮ್ಮ 6 ಮಂತಲ್ಲೇ ಎಲ್ಲ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಾನು ಕಂಪ್ನಿ ಹೆಸರು ರಿಜಿಸ್ಟರ್ ಮಾಡಿದೆ, ರಾಯರ ಬೃಂದಾವನ ಎನ್ಕ್ಲೇವ್ ಅಂತ ಕಂಪ್ನಿ ಹೆಸರು ರಿಜಿಸ್ಟರ್ ಮಾಡಿದೆ. ಅದಾದಮೇಲೆ ಈಗ ನಾವು ಮಧುಗಿರಿ ಹತ್ರ ಒಂದು ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ, 50 ಎಕರೆ. ಅದೂ ಫಸ್ಟ್ ಫೇಸ್ ಕಂಪ್ಲೀಟ್ ಆಗಿದೆ. ಅಲ್ಲೂ ರಾಘವೇಂದ್ರ ಸ್ವಾಮಿ ಕರ್ಕೊಂಡೋಗಿ ಪೂಜೆ ಮಾಡಿದೆ. ಅದಾದಮೇಲೆ ನಾವು ಹೆಸರುಘಟ್ಟ ಹತ್ರ ರಾಘವೇಂದ್ರ ಸ್ವಾಮಿ ಎನ್ಕ್ಲೇವ್ ಅಂತ ಇನ್ನೊಂದು ಮಾಡಿದ್ದೀವಿ. ಅದೂ 200 ಸೈಟ್ ಮಾಡಿದ್ದೀವಿ. ಅದು ಆಲ್ಮೋಸ್ಟು 50 ಸೈಟ್ ಬುಕ್ ಆಗಿದೆ. ಈ ಥರ ಭಗವಂತನ ಮನೆ ಕರ್ಕೊಂಡೋಗಿ ಪೂಜೆ ಮಾಡಿದ್ರಿಂದ ನಮ್ಗೆ ತುಂಬ ಒಳ್ಳೇದಾಗ್ತಾಯಿದೆ. ಇವಾಗ ಎಲ್ಲರೂ ಈ ಥರ ಮಾಡಿಕೊಂಡ್ರೆ ನಿಮ್ಮ ಏನು ಕಷ್ಟ ನೋವಿರುತ್ತೆ ಖಂಡಿತ ರಾಯರು ಪರಿಹಾರ ಮಾಡಿಕೊಡ್ತಾರೆ. ನಿಮ್ಮ ಏನು ಅಂದ್ಕೊಂಡಿದ್ದು ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರೋ ಅದು ಪ್ರತಿಯೊಂದಕ್ಕೂ ರಾಯರು ಸಾಥ್ ಕೊಡ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ನಾನು ಎಲ್ಲರೂ ಅಷ್ಟೇ, ಯಾರಕ್ಕೆ ಸಾಧ್ಯ ಆಗುತ್ತೋ 64 ದಿನದಲ್ಲಿ ಬೆಳಗ್ಗೆ ಸಾಯಂಕಾಲ ನಮ್ಮ ಸ್ವಾಮಿಗಳು ಪೂಜೆ ಇಟ್ಕೊಂಡಿದ್ದಾರೆ. ನೀವು ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್ ಅಂದ್ಬಿಟ್ಟು. ನಮ್ಮ ಕಂಪ್ನಿ ಹೆಸರು ರಾಯರ ಬೃಂದಾವನ ಫಾರ್ಮ್ಸ್ ಅಂತ.